ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Akshatasg's world. ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ನಮ್ಮ ಕಡೆ ಮಿರ್ಚಿ ಅಂತಲೂ ಕರೀತಾರೆ ಇದಕ್ಕೆ. ನಿಮ್ಮ ಕಡೆ ಏನು ಕರೀತಾರೆ ಕಮೆಂಟ್ ಮಾಡಿರಿ. ಮೆಣಸಿನ್ಕಾಯಿ ಬಜ್ಜಿ ಮಾಡೋಕೆ ಈ ಥರ ದಪ್ಪ ದಪ್ಪ ಮೆಣಸಿನ್ಕಾಯಿನೇ ಸಿಗುತ್ತೆ, ಆ ಥರನೇ ತೊಗೊಂಡ್ರೆ ಚೆನ್ನಾಗಿರತ್ತೆ. ಇದಕ್ಕೆ ಬೇಕಾಗಿರೋದು ಎಣ್ಣೆ, ಉಪ್ಪು ಮತ್ತು ಜೀರಿಗೆ, ಸ್ವಲ್ಪ ಸೋಡಾ ಪುಡಿ ಮತ್ತು ಕಡಲೆ ಹಿಟ್ಟು, ಅಜ್ವಾನ ಮತ್ತು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಮೆಣಸಿನ್ಕಾಯಿ. ಈಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಒಂದು ಬೌಲಿಗೆ ಕಡಲೆ ಹಿಟ್ಟು ಹಾಕೋರಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಲ್ಲ ಅದನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚೆಯಷ್ಟು ಜೋಳದ ಹಿಟ್ಟು ಹಾಕ್ಕೋತೀನಿ. ಜೋಳದ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಸ್ವಲ್ಪನೇ ಸೋಡಾ ಪುಡಿ ಹಾಕೋತಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಮತ್ತು ಇದು ಅಜ್ವಾನ ಸ್ವಲ್ಪ ತಿಕ್ಕಿ ಹಾಕಿದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ಕ್ವಾಂಟಿಟಿಗೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಖಾರ ಪುಡಿನೂ ಅಷ್ಟೇ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಮೆಣಸಿನ್ಕಾಯಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪನೇ ಆ್ಯಡ್ ಮಾಡಿ. ಮತ್ತು ನಾನು ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಸ್ವಲ್ಪ ಈಗ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಕಲಿಸ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಜಾಸ್ತಿ ಸಡನ್ನಾಗಿ ಇಷ್ಟು ನೀರು ಎಲ್ಲ ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ಆ್ಯಡ್ನ ನೀರು ಮಾಡಬೇಕು. ಇಲ್ಲಾಂದರೆ ಕೆಲವೊಂದು ಸಲ ತುಂಬ ತೆಳುವಾಗಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ. ಮತ್ತು ಹಿಟ್ಟು ಕಲಸೋವಾಗ ಸ್ವಲ್ಪನೂ ಗಂಟು ಗಂಟುವಾಗಿರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು.
ನೋಡಿ, ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀವಲ್ಲ, ಬಜ್ಜಿನೂ ಅಷ್ಟು ಚೆನ್ನಾಗಿ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಸಿ. ಸ್ವಲ್ಪನೂ ಗಂಟಿರಬಾರ್ದು, ಹಾಗೆ ಕಲಿಸ್ಬೇಕು. ಆಮೇಲೆ ಈ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ತುಂಬ ಈಸಿ, ಒಂದು ಟೆನ್ ಮಿನಿಟ್ಸ್ ಮಿನಿಟ್ಸ್ದಲ್ಲಿ ಆಗಿಬಿಡತ್ತೆ. ಈವ್ನಿಂಗ್ ಟೈಮ್ಗೆ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ ಟೀ ಜೊತೆಗೆ. ಇದ್ರ ಜೊತೆಗೆ ಗಿರ್ಮಿಟ್ಟು ಚುರ್ಮರಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಗಿರ್ಮಿಟ್ ರೆಸಿಪಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬೇಕಾದರೆ ನೋಡ್ಬೋದು. ನೋಡಿ, ಇವಾಗ ಇದಿಷ್ಟು ಹಿಟ್ಟು ಕಲಸಾಗಿದೆ. ಈ ಹದಕ್ಕಿದ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಕಲಸಿದೆ. ನೋಡಿ, ಈ ಹದಕ್ಕಿದ್ರೆ ಸಾಕು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಿದ್ದೀನಿ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ಬಜ್ಜಿ ಬಿಡ್ತಿದ್ದೀನಿ. ಸ್ವಲ್ಪ ನಿಧಾನವಾಗಿ ಬಿಡಿ, ಯಾಕಂದರೆ ಕೆಲವೊಂದು ಸಲ ಎಣ್ಣೆ ಸಿಡಿದು ಬಿಡತ್ತೆ. ಮತ್ತು ಉರಿ ಸ್ವಲ್ಪ ಮೀಡಿಯಮ್ ಫ್ಲೋನಲ್ಲೇ ಇರಲಿ. ನೋಡಿ, ಈ ಥರ ಬಿಡಬೇಕು. ನೀಟಾಗಿ ಒಂದೊಂದೇ ಒಂದೊಂದೇ ನಿಧಾನವಾಗಿ ಬಿಡಿ.
ಕೆಲವೊಂದು ಸಲ ಏನಾಗ್ಬಿಡತ್ತೆ ಅಂದರೆ ಬಜೆ ಜಾಸ್ತಿ ಒಂದೇ ಇದರಲ್ಲಿ ಬಿಟ್ಬಿಟ್ರೆ ಸ್ವಲ್ಪ ಹತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಬಜೆ. ಇದನ್ನು ನಿಧಾನವಾಗಿ ಹೊಳ್ಸಾಕೊಳ್ಳಿ. ಒಂದೇ ಕಡೆಯಲ್ಲಿ ಜಾಸ್ತಿ ಆಗಿಬಿಟ್ರೆ ಈ ಥರ ಸ್ವಲ್ಪ ಹತ್ಕೊಳ್ಳುತ್ತೆ. ಅದನ್ನು ಚೆನ್ನಾಗಿ ಸ್ವಲ್ಪ ಬಿಡಿಸ್ಕೊಳ್ಳಿ. ಸ್ವಲ್ಪ ಇದನ್ನು ತಿರುವಿ ಹೊಳಸ್ತಾನೆ ಇರಿ, ಯಾಕಂದರೆ ಇದು ಸ್ವಲ್ಪ ಡೀಪ್ ಫ್ರೈ ಮಾಡಬೇಕು, ಅಂದರೆ ಒಳಗಿನ ಚೆನ್ನಾಗಿ ಬೆಂದಿರತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದಾವೆ ಬಜ್ಜಿ. ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಬರೋ ಮಟ್ಟ ಫ್ರೈ ಮಾಡಬೇಕು. ನೋಡಿ ಇವಾಗ ಇದು ಗೋಲ್ಡನ್ ಬ್ರೌನ್ ಬಂದಿದೆ, ಡೀಪ್ ಫ್ರೈನೂ ಆಗಿದೆ. ಇದು ಒಂದು ಪ್ಲೇಟಿಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಯಿತು. ತುಂಬ ಸ್ಕ್ರಿ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ ಇದು ಈವ್ನಿಂಗ್ ಟೈಮ್ ತಿನ್ನಲಿಕ್ಕೆ ಟೀ ಜೊತೆಗೆ.
ನೋಡಿ, ಬಿಸಿ ಬಿಸಿ ಮೆಣಸು ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಯಿತು. ಯಾರಿಗಾದರೂ ಈ ವಿಡಿಯೋ ಲೈಕ್ ಆಗಿದ್ದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching and support.